A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಮಖಂಡಿ ಸರ್.
ಎಷ್ಟೊತ್ತಾಯ್ತ್ರಿ ಬಸ್ ಸ್ಟ್ಯಾಂಡ್ ನಿಂತು?
ಒಂದ್ 4ರಿಂದ 5 ತಾಸು ಸರ್.
ಆಯ್ತಾ ಸರ್, ಯಾವ್ದು ಬಸ್ ಬಂದಿಲ್ರಿ?
ಯಾವ್ದು ಬಸ್ ಬಂದಿಲ್ಲ, ಎಲ್ಲಾ ಬಸ್ ಬಂದ್ ಅದಾವ್ರಿ.
ಎಲ್ಲ ಬಂದದಾವ್ರಿ. ಯಾವ ಆಲ್ಟರ್ನೇಟಿವ್ ಯಾವ ಬಸ್ ಟೆಂಪೋ ಗಿಂಪು ಹೊಂಟಾವಲ್ಲ, ಆ ತರ ಯಾವ ನಿಮ್ಮ ಜಮಖಂಡಿ?
ನಾವು ನಮ್ ಬಜೆಟ್ ಎಷ್ಟ್ ಐತಿ ಅಷ್ಟ್ ತಂದಿರೋದು ಸರ್, ಬಸ್ಸಿನ ಬಜೆಟ್.
ಕರೆಕ್ಟ್.
ಮತ್ರ 15-20 ರೂಪಾಯಿ ಹೆಚ್ಚಿಗೆ ತೊಗೊಳತ್ತಾರ, ಎಲ್ಲಿ ತಂದ್ ಕೊಡುದ್ರಿ ಸರ್?
ಎಲ್ಲಿಂದ ಕರೆಕ್ಟ್. ನೋಡಿ, ಬಿಜಾಪುರ ಜಿಲ್ಲಾದಲ್ಲಿ ಪಾಪ ಜಮಖಂಡಿ ರೈತ, ಜಮಖಂಡಿ ಪ್ರಯಾಣಿಕರು ಅವ್ರದ್ದು ಗೌರ್ಮೆಂಟ್ ಫೀಸ್ ಏನಿದೆ ಆ ಫೀಸ್ ನ ತಂದು ಬಸ್ ಸ್ಟ್ಯಾಂಡ್ ಬಂದಿದ್ದಾರೆ. ಬಸ್ ಸ್ಟ್ರೈಕ್ ಇರೋದು ಅವ್ರಿಗೆ ಗೊತ್ತಿಲ್ಲ. ಅದರಿಂದ ಈ ಟೆಂಪೋದವರು ಹೆಚ್ಚಿಗೆ ಅಮೌಂಟ್ ಕೇಳ್ತಾ ಇದಾರೆ. ಅದಕ್ಕೋಸ್ಕರ ಅವರು ಯಾವುದೇ ಕಂಗಾಲಾಗಿ ಇಲ್ಲಿ ಬಸ್ ಸ್ಟ್ಯಾಂಡ್ ನಿಂತಿದ್ದಾರೆ. ಇದ್ರ ಬಗ್ಗೆ DC ಅವ್ರಿಗೆ ಏನಾರ ಮನವಿ ಮಾಡ್ಕೊತೀರಾ?
DC ಅವ್ರ ಏನ್ರಿ, ನಮ್ಗ ಏನ್ ಗುರ್ತ ಆಗವಲ್ರಿ ಸರ್. ಅವ್ರ ಕೇಳಿದ್ರ ಗೌರ್ಮೆಂಟ್ ಕೇಳತ್ತಾರ, ನಾವ್ ಯಾರ್ ಕೇಳೋದ್ರಿ?
ನಿಮ್ಮ ಹೆಸರು?
ಪ್ರವೀಣ್ ರೀ.
ಪ್ರವೀಣ್.
ಹಾ.
ಸರ್, 55 ರೂಪಾಯಿ ಬಸ್ ಚಾರ್ಜ್ ಐತಿ ಬಾಗೇವಾಡಿಗೆ, 100 ರೂಪಾಯಿ ತೊಗೊಳತ್ತಾರ ಎಲ್ಲಾರು. ನೋಡ್ರಿ ಸರ್, ನಾವ್ ಕಷ್ಟದಾಗ ಬಂದನ್ನ, ನಾವ್ ಪೂರಾ ಕಷ್ಟದಾಗ ಬಂದನ್ನ 100 ರೂಪಾಯಿ ಕೊಡದ 55 ರೂಪಾಯಿ ಬಸ್ ಚಾರ್ಜ್ ಐತೆ ಇದೆ.
ಯಾವ ಬಾಗೇವಾಡಿಗೆ ಹೋಗ್ಬೇಕ್ರಿ?
ಹಾ, ಬಾಗೇವಾಡಿ 100 ರೂಪಾಯಿ.
100 ರೂಪಾಯಿ ಹೇಳ್ತಾ ಇದ್ದಾರೆ.
ಹಾ, 100 ರೂಪಾಯಿ ಹೇಳ್ತಾ ಇದ್ದಾರೆ.
ತಮ್ಮ ಹೆಸರು?
ನಾ ಬೆಂಗಳೂರು.
ಬೆಂಗಳೂರಿಂದ?
ಬೆಂಗಳೂರು ಮಾಚೋಳಿ ಗೇಟ್.
ಮಾಚೋಳಿ ಗೇಟ್.
ಹಾ.
ನಿನ್ನೆ ಬಂದಿದ್ರ ಇಲ್ಲಿ?
ಹಾ, ನಿನ್ನೆ ಮೊನ್ನೆ.
ನಿಮ್ಮ ಹೆಸರು?
ನಾ ಅಜಿತ್ ಅಡಿಕೆ.
ಅದಕ್ಕೆ ಸ್ಥಳಕ್ಕೆ.
ಹಾ.
ಈಗ ಹೊಸ ಬಸ್ ಸ್ಟ್ಯಾಂಡ್ ಅಲ್ಲಿ.